Hello guys, welcome back to triple seven Kannada Tarot Reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ಒಂದು ರೀಡಿಂಗ್ ಅಲ್ಲಿ ನಿಮಗೆ ಯಾಕೆ ಸರಿಯಾಗಿ ನಿದ್ದೆ ಬರ್ತಾ ಇಲ್ಲ, ಯಾಕೆ ನೀವು ಸರಿಯಾಗಿ ನಿದ್ದೆ ಮಾಡ್ತಾ ಇಲ್ಲ ಅಂತ ಹೇಳಿ ಒಂದು ರೀಡಿಂಗ್ ಮಾಡ್ತಾ ಇದ್ದೀನಿ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತ ರೀಡಿಂಗ್, ಎಲ್ಲ ಮಿಸ್ ಮಾಡದೆ ಎಂಡ್ ವರ್ಗೂ ನೋಡಿ. ಮತ್ತೆ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮುಖಾಂತರ ನನ್ನನ್ನ ಸಂಪರ್ಕ ಮಾಡಬಹುದು. ಮತ್ತೆ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಂಡ್ ಇವತ್ತು ನಾನು ಕಾರ್ಡ್ ಶಫಲ್ ಮಾಡುವಾಗ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತು ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ ಶಫಲ್ ಮಾಡ್ತಿದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನು ನೋಡಿ ನೆನಪಿಸ್ಕೊಂಡು ಈ ಒಂದು ರೀಡಿಂಗ್ ನ ನೋಡಿ, ಓಕೆನಾ? ಸೊ ನಮಗೆ ಆಲ್ರೆಡಿ ಒಂದು ಕಾರ್ಡ್ ಸಿಕ್ಕಿದೆ, ನೋಡೋಣ ನಿಮಗೆ ಯಾಕೆ ಸರಿಯಾಗಿ ನಿದ್ದೆ ಬರ್ತಾ ಇಲ್ಲ ಅಂತ ಹೇಳಿ ಒಂದು ರೀಡಿಂಗ್ ನ ನಾನು ಮಾಡ್ತಾ ಇದ್ದೀನಿ. ಆ ನಾನಿಲ್ಲಿ ಫೈವ್ ಕಾರ್ಡ್ಸ್ ನ ತೆಗಿತೀನಿ. ನೀವು ಯಾವುದೇ ಕಾರ್ಡ್ಸ್ ನ ಸೆಲೆಕ್ಟ್ ಮಾಡ್ಕೋಬೇಕನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು ಐದ್ ಕಾರ್ಡ್ಗಳ ಮುಖಾಂತರ ಉತ್ತರನ ಹುಡ್ಕುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಮೊದಲನೇ ಕಾರ್ಡು ನಮಗೆ ಏಟ್ ಆಫ್ ಕಪ್ಸ್ ಬಂದಿದೆ. ಏಟ್ ಆಫ್ ಕಪ್ಸ್ ಬಂದ್ಬಿಟ್ಟು, ಓಕೆ, ಏಟ್ ಆಫ್ ಕಪ್ಸ್ ಬಂದಿದೆ. ಈ ಏಟ್ ಆಫ್ ಕಪ್ಸ್ ಬಂದ್ಬಿಟ್ಟು ನಮಗೆ ಡೆಫಿನೆಟ್ಲಿ ನೀವು ಯಾವ್ದನ್ನು ಕಳ್ಕೊಂಡಿರುವಂಥದ್ದು ಜೀವನದಲ್ಲಿ, ಏನೋ ಒಂದು ನಿಮ್ಮಿಂದ ದೂರ ಹೋಗಿರುವಂತ ಪರ್ಸನ್ ಬಗ್ಗೆ ನೆನಪಿಸ್ಕೊಂಡು ನೀವು ತುಂಬಾನೇ ಜಾಸ್ತಿ ಕೊರಗ್ತಾ ಇರೋದು, ಅವ್ರ ಬಗ್ಗೆನೇ ಚಿಂತೆ ಮಾಡ್ತಾ ಇರೋದು, ಅದರಿಂದ ನಿಮ್ಮ ನಿದ್ದೆ ಬರ್ದೇ ಇರುವಂತದ್ದು, ತುಂಬಾ ಓವರ್ ಆಗಿ ಥಿಂಕ್ ಮಾಡ್ತಾ ಇದ್ದೀರಾ ನೀವು. ಓಕೆ, ಆ ಕ್ಷಣದಲ್ಲಿ ನೀವು ಏನಾದ್ರು ಬೆಸ್ಟ್ ನ ಮಾಡ್ಬೋದಿತ್ತು, ಬಟ್ ಮಾಡಕ್ಕಾಗಿಲ್ಲ. ಯಾವ ಯಾವ ಏನೋ ನಾವು ಕಳ್ಕೊಂಡಿರುವಂತದ್ದು ಒಂಥರ ಆ, ಏನಂತ ಹೇಳ್ತಾರೆ, ಯಾವ್ದೋ ಒಂದು ವಿಚಾರ, ಯಾವ್ದೋ ಒಂದು ಪರ್ಸನ್ ನ ಕಳ್ಕೊಂಡಿರ್ಬೋದು. ತುಂಬಾ ಸ್ಟ್ರಾಂಗ್ ಫೀಲಿಂಗ್ಸು ಪರ್ಸನ್ ಬಗ್ಗೆ ಬರ್ತಾ ಇದೆ. ಸೊ ಅದರಿಂದ ಡಿಸಪಾಯಿಂಟ್ ಆಗಿರೋದು, ಎಮೋಷನಲಿ ಡಿಟ್ಯಾಚ್ ಆಗಕ್ಕೆ ಆಗ್ತಾ ಇಲ್ಲ ನಿಮಗೆ. ಅವ್ರಿಗೆ ಎಮೋಷನಲಿ ತುಂಬಾ ಕನೆಕ್ಟ್ ಆಗಿದ್ರಿ ಅಂತ ಅನಿಸ್ತಾ ಇದೆ. ಸೊ ಆ ಪರ್ಸನ್ ನ ನೀವು ಡಿಟ್ಯಾಚ್ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಸೊ ಅದರಿಂದ ನಿಮಗೆ ಸೆಲ್ಫ್ ಡಿಕವರಿ ಡಿಸ್ಕವರಿ, ನಿಮ್ಮನ್ನ ನೀವು ಕಂಡ್ಕೊಳ್ಳೋದಕ್ಕೆ, ಅದರಿಂದ ಹೊರಗಡೆ ಬರೋದಕ್ಕೆ ಆಗ್ತಾ ಇಲ್ಲ, ಅದನ್ನ ವಿಡ್ರಾ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಅಂಡ್ ವಾರ್ ಸತ್ಯ ಏನು ಅನ್ನೋದನ್ನ ಅಕ್ಸೆಪ್ಟ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ. ಅಂಡ್ ನಿಮ್ಗೆ ನೀವೇನೆ ರಿಫ್ಲೆಕ್ಟ್ ಮಾಡ್ಕೊಳ್ತಾ ಇದ್ದೀರಾ, self discovery at the same time. So ನನ್ನಿಂದಾನೇ ಹಿಂಗಾಯ್ತೇನೋ ಅನ್ನೋ ತರ ನೀವು ನಿಮ್ಮನ್ನೇ ಅದ್ರೊಳಗಡೆ ಹಾಕೊಳ್ತಾ ಇದ್ದೀರಾ. ಎಲ್ಲೋ ಒಂದ್ ಕಡೆ ಭಯ ಕಾಣಿಸ್ತಾ ಇದೆ, ಎಲ್ಲೋ ಒಂದ್ ಕಡೆ ಹ್ಮ್ ಏನೋ ಒಂದು ಪಾಸ್ಟ್ ಅಲ್ಲಿ ಆಗಿರುವಂತ ಮೆಸ್ಅಪ್. ಓಕೆ, ನೀವು ಅದಕ್ಕೆ ವಿಲ್ಲಿಂಗ್ ಇರ್ಲಿಲ್ಲ, ಬಟ್ ಅದು ಆಗೋಗಿದೆ. ಓಕೆ, ಸೊ ಆ ತರ ಮತ್ತೆ ತುಂಬಾನೇ ಒಂಥರ ಸ್ಟಕ್ ಎಮೋಷನ್ಸ್ ಕಾಣಿಸ್ತಾ ಇದೆ.
ಅನ್ಫುಲ್ಫಿಲ್ಮೆಂಟ್ ಆಗಿಲ್ಲ ಇದು ಯಾವುದೋ ಒಂದು. ಮತ್ತೆ ಫಿಯರ್, ತುಂಬಾ ಭಯಗಳು ಕಾಣಿಸ್ತಾ ಇದೆ. ಸೊ ಅದರಿಂದ ಮೋಸ್ಟ್ಲಿ ನಿಮಗೆ ಡಿಸಪಾಯಿಂಟ್ ಆಗಿ ಎಮೋಷ್ನಲಿ ನಿಮಗೆ ವಿಡ್ರಾ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ತುಂಬಾನೇ ಕಷ್ಟ ಆಗ್ತಾ ಇದೆ. ಆ ಒಂದು ಇನ್ಸಿಡೆಂಟ್ ಇಂದ ನೀವು ಡಿಟ್ಯಾಚ್ ಆಗೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆ ಇದೊಂಥರ ಲಾಂಗ್ ಟರ್ಮ್ ಇಂದ ನೀವು ಕ್ಯಾರಿ ಮಾಡ್ಕೊಂಡ್ ಬರ್ತಿದ್ದೀರಾ ಅಂತ ಅನ್ನಿಸ್ತಾ ಇದೆ. ತುಂಬಾ ಜ ಹಳೇದಿದು, ಓಕೆನಾ? ಡಿಟ್ಯಾಚ್ ಆಗಕ್ ಆಗ್ತಿಲ್ಲ. ಸೊ ಇದರಿಂದ ನಿಮಗೆ ಪರ್ಸನಲ್ ಗ್ರೋತ್ ಕೂಡ ಆಗ್ತಾ ಇಲ್ಲ. ತುಂಬಾ ಇನ್ನರ್ ನೀವ್ ಯಾರು ಅಂತ ಕಂಡ್ಕೊಳ್ಳೋದಕ್ ಕೂಡ ಆಗ್ತಾ ಇಲ್ಲ. ತುಂಬಾ ಫೀಲಿಂಗ್ಸ್ ಒಂಥರ ಅಬಾಂಡೆಡ್ ತರ ಆಗ್ಬಿಟ್ಟಿದೆ ನಿಮ್ ಮನ್ಸೊಳಗಡೆ. ಓಕೆ, ಸೊ ಹಂಗಾಗಿ ನೀವು ನಿಮ್ ಜೀವನದಿಲ್ಲ ಜೀವನದಿಂದ ಯಾರಾದ್ರೂ ವ್ಯಕ್ತಿಗಳು ದೂರ ಹೋಗಿದ್ರೆ ಅಥವಾ ಏನಾದ್ರೂ ಅನ್ಎಕ್ಸ್ಪೆಕ್ಟೆಡ್ ಇನ್ಸಿಡೆಂಟ್ಗಳಾಗಿದ್ರೆ ಅದರಿಂದ ಎಮೋಷ್ನಲಿ ನೀವು ಕನೆಕ್ಟ್ ಆಗ್ಬಿಟ್ಟು ಅದಕ್ಕೆ ಅದನ್ನ ವಿಡ್ರಾ ಮಾಡ್ಕೊಳಕ್ ಆಗ್ದಲೆ ಪರ್ಸನಲ್ ಗ್ರೋತ್, ನಿಮ್ಮನ್ನ ನೀವ್ ಯಾರು ಅಂತ ಕಂಡ್ಕೊಳಕ್ ಆಗ್ದೇನೆ ನೀವ್ ಈ ತರ ಮಾಡ್ತಾ ಇದ್ದೀರಾ. ಸೊ ಅದ್ರಿಂದಾನು ಮೋಸ್ಟ್ಲಿ ನಿಮಗೆ ನಿದ್ದೆ ಬರ್ತಾ ಇಲ್ಲ. ಅಂಡ್ ಡೆಫಿನೆಟ್ಲಿ ಒಂದು ಪ್ಲೇಸ್ ಆಗಿರತ್ತೆ, ಇಲ್ಲ ಅಂದ್ರೆ ಪೀಪಲ್ ಆಗಿರತ್ತೆ, ಯಾವ್ದೋ ಒಂದು ಇದ್ರಲ್ಲಿ ಇನ್ವಾಲ್ವ್ ಆಗಿದೆ. ಸೊ ಅವೆರಡ್ರಲ್ಲಿ ನಿಮಗೆ ಅವೆರಡರಿಂದ ಡಿಚ ಡಿಟ್ಯಾಚ್ ಆಗಕ್ ಆಗ್ತಿಲ್ಲ. ಮೋಸ್ಟ್ ಆಫ್ the time ಇದು ಲವ್ ರಿಲೇಶನ್ಶಿಪ್ ಕೂಡ ಆಗಿರತ್ತೆ. ಸೊ ಅದರಿಂದ ನೀವು ಹೊರಗಡೆ ಬರಕ್ಕಾಗ್ದಲೆ ಅಲ್ಲೇ ಕೊರ್ದು ಕೊರ್ಗಿ ನಿದ್ದೆನ ಕಳ್ಕೊಳ್ತಾ ಇದ್ದೀರಾ. ಇನ್ನು ತ್ರೀ ಆಫ್ ಕಪ್ಸ್ ಬಂದಿದೆ. ತ್ರೀ ಆಫ್ ಕಪ್ಸ್ ಬಂದ್ಬಿಟ್ಟು ನಮಗೆ ಒಂದು ಏನೋ ಒಂಥರ, ನೀವು ಮೇ ಬಿ ತುಂಬಾ ಜನಗಳ ಜೊತೆ ಪಾರ್ಟಿ ಮಾಡೋದಕ್ಕೆ ಇಷ್ಟಪಡ್ತೀರಾ ಅಂತ ಅನ್ನಿಸ್ತಾ ಇದೆ, ಅಥವಾ ಜನಗಳ ಜೊತೆ ಆ ಕೂತ್ಕೊಂಡು ಸಮಯ ಕಳೆಯೋದಕ್ಕೆ ಇಷ್ಟಪಡ್ತೀರಾ ಅಂತ ಅನ್ನಿಸ್ತಾ ಇದೆ. ಮೇ ಬಿ ತುಂಬಾನೇ ಜಾಸ್ತಿ ಇಲ್ಲಿ ಸೆಲೆಬ್ರೇಟ್ ಸೆಲೆಬ್ರೇಟ್ ಮಾಡೋದಕ್ಕೆ ಜಾಯ್ಫುಲ್ ಆಗಿರತ್ತೆ. ಮತ್ತೆ ಜನಗಳ ಜೊತೆ ಬೆರೆಯೋದಕ್ಕೆ ತುಂಬಾ ಇಷ್ಟಪಡ್ತೀರಾ, ಸೋಷಿಯಲೈಸ್ ಆಗೋದಕ್ಕೆ, ತುಂಬಾ ಪಾಸಿಟಿವ್ ಆಗಿ ಮಾತಾಡೋದಕ್ಕೆ. ಅಂಡ್ ಯಾವ್ದೋ ಒಂದು ವಿಚಾರ ಅಕಂಪ್ಲಿಷ್ಮೆಂಟ್ ಆಗ್ಬೇಕಾಗಿತ್ತು ಅದು. ಸೊ ಇನ್ನು ನೆಕ್ಸ್ಟ್ ಕಾರ್ಡು ನಮಗೆ ತ್ರೀ ಆಫ್ ಕಪ್ಸ್ ಬಂದಿದೆ, ಓಕೆನಾ? ಸೊ ಈ ತ್ರೀ ಆಫ್ ಕಪ್ಸ್ ನೀವು ನೇಚರಲಿ ಯಾವ ತರ ಪರ್ಸನಾಲಿಟಿ ಅಂತ ಹೇಳಿದ್ರೆ ಎಲ್ಲಾರ್ನು ಇನ್ವೈಟ್ ಮಾಡ್ತೀರಾ, ಎಲ್ಲಾರ್ ಜೊತೆ ಸೋಷಿಯಲೈಸ್ ಆಗೋದಕ್ಕೆ ಇಷ್ಟಪಡ್ತೀರಾ, ಪಾರ್ಟಿ ಮಾಡ್ತೀರಾ, ಏನಾದ್ರು ವಿಚಾರ ಇದ್ರೆ ಎಲ್ಲದನ್ನು ಆ, ಹೇಳ್ಕೊಳ್ತೀರಾ, ಮನಸ್ ಬಿಚ್ಚಿ ಮಾತಾಡ್ತೀರಾ ಅವ್ರ ಜೊತೆ, ತುಂಬಾ ಇಷ್ಟಪಡ್ತೀರಾ ನೀವು ಸೋಷಿಯಲೈಸ್ ಆಗೋದು. ಜನ ಅಂದ್ರೇನೆ ಇಷ್ಟ ನಿಮ್ಗೆ, ಸೆಲೆಬ್ರೇಷನ್ ಇಷ್ಟ, ಸೋಷಿಯಲೈಸ್ ಆಗೋದು ಇಷ್ಟ, ಫ್ರೆಂಡ್ಸ್ ನ ಮತ್ತೆ ಮೀಟ್ ಮಾಡೋದು, ರಿಯೂನಿಯನ್ ಆಗೋದು ಇಷ್ಟ, ಅಕೇಶನ್ಸ್ ಹೋಗೋದಂದ್ರೆ ಇಷ್ಟ, ತುಂಬಾ ಕ್ರಿಯೇಟಿವ್ ಆಗಿರಕ್ಕೆ ಇಷ್ಟಪಡ್ತೀರಾ, ಆ ತುಂಬಾ ಎಲ್ಲಾ ತರ ಜನನು ಮೀಟ್ ಮಾಡೋದಕ್ಕೆ ಇಷ್ಟಪಡ್ತೀರಾ, ಜನ ಜೊತೆ ಫನ್ ಮಾಡೋದಕ್ಕೆ ಇಷ್ಟಪಡ್ತೀರಾ. ಅಂಡ್ ಆಲ್ಸೋ ಕೆಲವೊಂದು ಬ್ರೇಕಪ್ ಸಿಚುವೇಶನ್ ಕೂಡ ಇಲ್ಲಿ ತೋರಿಸ್ತಾ ಇದೆ. Three of cups may be ಕೆಲವೊಂದು ಆ ಜನಗಳಿಂದ ಬ್ರೇಕಪ್ ಕೂಡ ಆಗಿರ್ಬೋದು ನೀವು ಇವಾಗ. ಅಂಡ್ ಯಾರೋ ನಿಮ್ ಜೊತೆ ಫ್ಲರ್ಟ್ ಮಾಡಿರೋದು ಕೂಡ ಕಾಣಿಸ್ತಾ ಇದೆ. And at the same time ಯಾವ್ದೋ ಒಂದು ರಿಲೇಶನ್ಶಿಪ್, ಓಕೆ, ಅದ್ರ ಬಗ್ಗೆ ಕೂಡ ನೀವು ಕೊರಗ್ತಾ ಇರ್ಬೋದು. ಏನಾದ್ರೂ ನಿಮ್ಮ ಒಂದು ಸಂಬಂಧದಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಏನಾದ್ರೂ ಇತ್ತು ಅಂದ್ರೆ ಅದ್ರ ಸಲುವಾಗಿ ಕೂಡ ನೀವು ಕೊರಗ್ತಾ ಇರುವಂತ ಚಾನ್ಸಸ್ ಇದೆ. ಮೇ ಬಿ ಅಲ್ಲಿ ನಿಮ್ ಪರ್ಸನ್ ಬೇರೆ ಒಂದು ಪರ್ಸನ್ ಜೊತೆ ಚಾಟ್ ಮಾಡೋದು, ಟೆಕ್ಸ್ಟ್ ಮಾಡೋದು, ಅವ್ರ ಜೊತೆ ಏನಾದ್ರೂ ಬ್ಯುಸಿ ಆಗಿರೋದು, ಆ ತರ ಎಲ್ಲ ಮಾಡಿದ್ರೆ ಅದ್ರಿಂದ ಕೂಡ ನೀವು ಡಿಸ್ಟರ್ಬ್ ಆಗಿರುವಂತ ಚಾನ್ಸಸ್ ಇದೆ. Because ಇಲ್ಲಿ ತ್ರೀ ಆಫ್ ಕಪ್ಸ್ ಬಂದ್ಬಿಟ್ಟು ಥರ್ಡ್ ಪಾರ್ಟಿ ಸಿಚುವೇಶನ್ ಕೂಡ ಇಂಡಿಕೇಟ್ ಮಾಡುತ್ತೆ. ಮೇ ಬಿ ನೀವು ಅದನ್ನ ಕೂಡ ಯೋಚನೆ ಮಾಡ್ತಿರ್ಬೋದು. ಇಲ್ಲ ಅಂದ್ರೆ ಸೋಷಿಯಲೈಸ್ ಆಗಿ ಅಥವಾ ಅದರಿಂದ ಕೂಡ ನೀವು ಡಿಸ್ಟರ್ಬ್ ಆಗೋದು, ಜನನ ಕೀಪ್ ಆನ್ ಮೀಟ್ ಮಾಡ್ತಾ ಇದ್ದು ನಿಮ್ಮ ಎನರ್ಜಿ ಡಿಸ್ಟರ್ಬ್ ಆಗ್ತಿರ್ಬೋದು, ಅಥವಾ ನೀವು ನಿಮ್ಮ ಒಂದು ತನ ಏನಿದೆ ಅಥವಾ ನಿಮ್ಮ ಒಂದು ಆರಾ ಏನಿದೆ ಅಲ್ಲ, ಅದನ್ನ ಪದೇ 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 ನೆಗೆಟಿವ್ ಜನನ ಎಕ್ಸ್ಪ್ಲೋರ್ ಮಾಡಿ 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 ಸೊ ಆ ಆರಾ ಕೂಡ ಡ್ಯಾಮೇಜ್ ಆಗ್ತಿರ್ಬೋದು, ಅಥವಾ ಆ ಆರಾ ಕೂಡ ಎಫೆಕ್ಟ್ ಆಗ್ತಿರ್ಬೋದು, ನಿಮ್ಮ ಎನರ್ಜಿ ಕೂಡ ಎಫೆಕ್ಟ್ ಆಗ್ತಿರ್ಬೋದು. ನೀವೇನೋ ಅನ್ಕೊಂಡು ಹೋಗ್ತೀರಾ, ಅಲ್ಲಿ ಇನ್ನೇನೋ ಒಂದಾಗತ್ತೆ, ನಿಮ್ಮ ಎಕ್ಸ್ಪೆಕ್ಟೇಷನ್ ಚೇಂಜ್ ಆಗ್ಬಿಟ್ಟಿರತ್ತೆ, ಅಲ್ಲಿ ಇನ್ನೇನೋ ಆಗತ್ತೆ, ಅಲ್ಲಿ ಫುಲ್ ಕಂಪ್ಲೀಟ್ ಪಿಕ್ಚರ್ ಚೇಂಜ್ ಆಗ್ಬೋದು. ಬೇಡ ಆಗಿರೋ ಅನ್ನೆಸೆಸರಿ ಡಿಸ್ಕಷನ್ ಮಾಡ್ ಮಾಡ್ಬೋದು ನೀವು. ಆ ಒಂದ್ ಕಡೆ ಥರ್ಡ್ ಪಾರ್ಟಿ ಭಯ ಕೂಡ ನಿಮಗೆ ಇರ್ಬೋದು. ಸೊ ಇದೆಲ್ಲದ್ರೂ ಕೂಡ ಇನ್ವಾಲ್ವ್ ಆಗಿದೆ. ಸೊ ನೀವು ಇಷ್ಟಪಡ್ತೀರಾ ಜನನ, ಬಟ್ ಜನ ನಿಮ್ಮನ್ನ ಬೇರೆ ತರನೇ, ಬೇರೆ ವ್ಯೂವಿಂದಾನೆ ಒಂಥರ ನಿಮ್ ಕಡೆಯಿಂದ ಉಪಯೋಗ ಏನಾಗತ್ತೆ ಅಂತ ಹೇಳಿ ನೋಡ್ತಾರೆ. ಇನ್ನು ಇಲ್ಲಿ ನಮಗೆ next card nine of swords ಬಂದಿದೆ. ಎಲ್ಲಾ ತರ ಕಂಫರ್ಟಬಲ್ ಇದೆ ನಿಮ್ ಲೈಫ್ ಅಲ್ಲಿ, ಎಲ್ಲಾ ತರ ಕಂಫರ್ಟಬಲ್, ಮನೆ ಚೆನ್ನಾಗಿದೆ, ಆಸ್ತಿ ಅಂತಸ್ತು ಅಥವಾ ಕಂಫರ್ಟಬಲ್ ಆಗಿರೋ ಲೈಫ್ ಇದೆ ನಿಮಗೆ. ನಿಮಗೆ ಏನ್ ಬೇಕೋ ಎಲ್ಲ ನಿಮ್ಗೆ ತಂದ್ ಕೊಡೋರು, ಜ ಅದೇ ಕೂತಿರೋ ಜಾಗಕ್ಕೆ ತಂದ್ಕೊಡೋ ಅಂತವ್ರು ಇರ್ಬೋದು ಮೋಸ್ಟ್ಲಿ ಇಲ್ಲಿ. ಬಟ್ ಆದ್ರೂ ಕೂಡ ನಿಮಗೆ ಸರಿಯಾಗಿ ನಿದ್ದೆ ಬರ್ತಾ ಇಲ್ಲ, ಸರಿಯಾಗಿ ಯಾವ್ದೋ ಒಂದು ಅನ್ನೆಸೆಸರಿ ಅನ್ವಾಂಟೆಡ್ ಥಿಂಗ್ಸ್ ನ ನೀವು ನೆನ್ಪಿಸ್ಕೊಳ್ಳೋದು, ಕೊರ್ಗೋದು, ಬ್ರೈನ್ ಮೇಲೆ ತುಂಬಾನೇ ಓವರ್ ಆಗಿ ಥಿಂಗ್ಸ್ ಗಳನ್ನ ಹಾಕೋದು, ತುಂಬಾ ಒಂದಕ್ಕಿಂತ ಜಾಸ್ತಿ ಯೋಚನೆಗಳನ್ನ ಹಾಕಿ ಯೋಚನೆ ಮಾಡುವಂಥದ್ದು, ಜಾಸ್ತಿ ಬ್ರೈನ್ಗೆ ಸ್ಟ್ರೆಸ್ ಮಾಡ್ತಾ ಇದ್ದೀರಾ, ತುಂಬಾ ವರಿ ಮಾಡ್ಕೊಳ್ತಾ ಇದ್ದೀರಾ. ಪ್ರೆಸೆಂಟ್ಲಿ ಪ್ರೆಸೆಂಟ್ಲಿ ಕೂಡ ನಿಮ್ಮ ತಲೆಯಲ್ಲಿ ಲಾಟ್ ಆಫ್ ವರೀಸ್ ಹೋಗ್ತಾ ಇರ್ಬೋದು. ಕೆಲವೊಬ್ಬರಿಗೆ ಡೈಲಿ ಲೈಫ್ ಅದನ್ನೇ ನೋಡಿ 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 ಬೇಜಾರಾಗಿ ಒಂದು ರೋಲರ್ ಕೋಸ್ಟರ್ ಎನರ್ಜಿ, ಏನಪ್ಪಾ ಇದೆ ದಿನ ಬೆಳಗ್ಗೆ ಅದು ಇದೇ ಓಡ್ತಾ ಇದೆಯಲ್ಲ ಅಂತ ಹೇಳಿ ಕೆಲವೊಬ್ಬರಿಗೆ ಸಿಟ್ಟು ಬರ್ಬೋದು, ಕೆಲವೊಬ್ಬರಿಗೆ ಆ ಒಂಥರ ಫಿಯರ್, ಭಯ ಕೂಡ ಕಾಡ್ತಾ ಇದೆ ಇಲ್ಲಿ. ಕೆಲವೊಬ್ಬರಿಗೆ ಆಂಗ್ ಆಂಗ್ಸಿಯಸ್ನೆಸ್ ಅಂತ ಹೇಳ್ತಾರಲ್ಲ, ಭಯ, ಆಂಗ್ಸೈಟಿ ಇದೆಲ್ಲ ಕಾಡಿಸ್ತಾ ಇದೆ. ಒಂದ್ ಸ್ವಲ್ಪ ಮೆಂಟಲಿ ಕೂಡ ಡಿಸ್ಟರ್ಬ್ ಆಗಿರೋ ತರ ಇದೆ. ಅಂಡ್ ನಿಮ್ಗೆ ಇದರಿಂದ ಹೊರಗಡೆ ಬರೋ ದಾರಿ ಕೂಡ ಇದೆ, ಬಟ್ ಆದ್ರೆ ನೀವು ಅದನ್ನ ಕಂಡ್ಕೊಳ್ತಾ ಇಲ್ಲ. ತುಂಬಾ ಜನಕ್ಕೆ ಇಲ್ಲಿ ಕೆಟ್ಟ ಕೆಟ್ಟ ಕನಸುಗಳು ಬೀಳ್ತಾ ಇರ್ಬೋದು, ಅದರಿಂದ ಅವ್ರ ಮೆಂಟಲ್ ಇಶ್ಯೂಸ್ ಅಥವಾ ಮೆಂಟಲ್ ಹೆಲ್ತ್ ಒಂದ್ ಸ್ವಲ್ಪ ಪ್ರಾಬ್ಲಮ್ ಆಗ್ತಿರೋದು ಕೂಡ ಕಾಣಿಸ್ತಾ ಇದೆ. ಕೆಟ್ಟ ಕೆಟ್ಟ ಕನ್ಸು ಅವಾಗವಾಗ ಬೀಳ್ತಾನೆ ಇದ್ರೆ ಡೆಫಿನೆಟ್ಲಿ ಡಿಸ್ಟರ್ಬ್ ಆಗೇ ಆಗುತ್ತೆ. ಸೊ ಬ್ರೈನ್ ಮೇಲೆ ತುಂಬಾನೇ ಜಾಸ್ತಿ ಪ್ರೆಷರ್ ಹಾಕಕ್ಕೆ ಹೋಗ್ಬೇಡಿ. ನೀವು ಒಂದಕ್ಕಿಂತ ಜಾಸ್ತಿ ವಿಚಾರಗಳನ್ನ ಹಾಕ್ತಾ ಇದ್ದೀರಾ, ರೆಸ್ಟ್ ಅನ್ನೋದೇ ಕೊಡ್ತಿಲ್ಲ. ಆದಷ್ಟು ಮೆಡಿಟೇಷನ್ ಮಾಡಿ, And also definitely and also ನಿಮ್ಮ ಪವರ್ ಏನಿದೆ ಅದನ್ನ ಆ, ದಯವಿಟ್ಟು ಕಾಪಾಡ್ಕೊಳ್ಳಿ. ಸುಮ್ಮನೆ ಸಿಕ್ಕ ಸಿಕ್ಕ ಜನಗಳ ಜೊತೆ ಎಲ್ಲ ಕಮ್ಯುನಿಕೇಟ್ ಮಾಡೋದು, ನಿಮ್ಮ ಒಂದು ಎನರ್ಜಿನ ವೇಸ್ಟ್ ಮಾಡ್ಕೊಳ್ಳೋದು, ಸೊ ಈ ತರ ಎಲ್ಲ ಮಾಡಬೇಡಿ. ಅದರಿಂದ ನಿಮಗೆ ಬ್ಲಾಕೇಜ್ ಆಗುತ್ತೆ. ಎಲ್ಲ ಕಂಫರ್ಟಬಿಲಿಟಿ ಕಂಫರ್ಟ್ ಇದೆ, ಬಟ್ ಲಾಟ್ ಆಫ್ ವರೀಡ್, ಬೇಡದೇ ಇರೋ ವಿಚಾರಕ್ಕೆ ತಲೆ ಕೆಡ್ಸ್ಕೊಳ್ತಾ ಇರೋದು, ಯೋಚನೆ ಮಾಡ್ತಿರೋವಂಥದ್ದು, ಸೊ ಇದೆಲ್ಲ ಕಾಣಿಸ್ತಾ ಇದೆ. ಹ್ಮ್ ಸೊ ಇದನ್ನೆಲ್ಲ ಕಡಿಮೆ ಮಾಡ್ಬೇಕು ನೀವು. ಇಲ್ಲಾಂದ್ರೆ ಡೆಫಿನೆಟ್ಲಿ ಎಲ್ಲೋ ಒಂದ್ ಕಡೆ ನಿಮಗೂ ಕೂಡ ಪ್ರಾಬ್ಲಮ್ ಆಗುತ್ತೆ, ನಿಮ್ಮ ಹೆಲ್ತ್ ಮೇಲೆ ಎಫೆಕ್ಟ್ ಆಗುತ್ತೆ. ಯಾವ್ದೋ ಒಂದು ವಿಚಾರ ಆಗೋಗಿದೆ, ಅದ್ ನಿಮ್ ಕೈಯಲ್ಲಿ ಇರ್ಲಿಲ್ಲ, ಅದಕ್ಕೆ ಯಾಕೆ ನೀವು ವಿಕ್ಟಮ್ ಅಂತ ಫೀಲ್ ಮಾಡ್ತಾ ಇದ್ದೀರಾ? ಅದು ಆಗ್ಬೇಕಂತ ಇತ್ತು, ಅದು ಆಗಿದೆ. ಸೊ ಅದನ್ನ ಅಲ್ಲಿಗೆ ಬಿಟ್ಬಿಡಿ. ತುಂಬಾ ಮೇಜರ್ ಆಗಿ ಹರ್ಟ್ ಮಾಡ್ಕೊಳ್ತಾ ಇದ್ದೀರಾ, ತುಂಬಾನೇ ಭಯ ಕಾಡ್ತಾ ಇರತ್ತೆ ಯಾವಾಗ್ಲೂ, ಎಲ್ಲೋ ಏನೋ ಆಗ್ಬಿಡತ್ತೆ ಅಂತ ಹೇಳಿ. ಆಬ್ವಿಯಸ್ಲಿ ಏನಾದ್ರು ಕೆಟ್ಟ ಕನ್ಸ್ ಬಿದ್ರೆ ಅದು ನಿಮ್ಗೆ ಭಯ, ನೆಕ್ಸ್ಟ್ ಏನಾಗುತ್ತೋ ಏನಾಗುತ್ತೋ ಅಂತ ನಿಮಗೆ ಗೊತ್ತಾಗ್ತಾ ಇರತ್ತೆ. ಬಟ್ ಅದ್ರ ಬಗ್ಗೆ ಭಯ ಕೂಡ ಕಾಣಿಸ್ತಾ ಇರತ್ತೆ. ಅಂಡ್ ನಿಮ್ದು ಮೂನ್ ಇಂಟ್ಯೂಷನ್ ಇಂಟ್ಯೂಷನ್ಸ್ ಏನಿದೆ ಅದು ಚೆನ್ನಾಗಿದೆ. ಅಂಡ್ ಮೂನಿಗೆ ಜಾಸ್ತಿ ಕನೆಕ್ಟ್ ಆಗಿದ್ದೀರಾ. ಆ, ಆದ್ರೆ ಲೈಕ್ ಫುಲ್ ಮೂನ್ ಇದ್ದಾಗೆಲ್ಲ ಮೆಡಿಟೇಷನ್ ಮಾಡೋದು ಅಥವಾ ಏನಾದ್ರು ಒಂದು ಆಫರ್ ಮಾಡೋದು ಅದೆಲ್ಲ ಮಾಡಿ. ಸೊ ಅದರಿಂದ ಭಯ ಅನ್ನೋದು ಮೋಸ್ಟ್ಲಿ ನಿಮ್ಗೆ ಕಡಿಮೆ ಆಗ್ಬೋದು. ಆಂಗ್ಸೈಟಿ ಅಥವಾ ಏನೋ ಮೂಡ್ ಫ್ಲಕ್ಚುಯೇಟ್ ಆಗ್ತಾ ಇದ್ರೆ ಅದು ಕೂಡ ಕಡಿಮೆ ಆಗೋದು ಆಗುತ್ತೆ. ನಿಮ್ಮ ಕಂಫರ್ಟ್ ಲೆವೆಲ್ಗೆ ಫಸ್ಟ್ ಬೆಲೆ ಕೊಡಿ. ಬೇಡ ಆಗಿರೋ ವಿಚಾರಗಳ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಟೂ ಆಫ್ ಪೆಂಟಿಕಲ್ಸ್ ಬಂದಿದೆ. ಟೂ ಆಫ್ ಪೆಂಟಿಕಲ್ಸ್ ಇಲ್ಲಿ ಬ್ಯಾಲೆನ್ಸ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಫ್ಯಾಮಿಲಿ ಆಗಿರ್ಬೋದು, ಹಣಕಾಸು ಆಗಿರ್ಬೋದು, ಅಥವಾ ಎಮೋಷನ್ಸ್ ಆಗಿರ್ಬೋದು, ಯಾವ್ದಾದ್ರು ಇನ್ಸಿಡೆಂಟ್ ಆಗಿರ್ಬೋದು, ಜನಗಳಾಗಿರ್ಬೋದು, ಇದು ಟೋಟಲ್ ಆಗಿ ಬ್ಯಾಲೆನ್ಸ್ ನ ತೋರಿಸ್ತಾ ಇದೆ. ಬ್ಯಾಲೆನ್ಸ್ ಮಾಡೋದು, ಲೈಫ್ ನ ಬ್ಯಾಲೆನ್ಸ್ ಮಾಡೋದು ತುಂಬಾ important. At the same time ನೀವು ಆ, ಯಾವ್ದಾದ್ರು ಇನ್ಸಿಡೆಂಟ್ ಆಗಿದ್ರೆ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಅದಾಗಿತ್ತು ಅಂತ ಅನ್ಕೊಂಡು ಅದನ್ನ ಆಗ್ಬೇಕಿತ್ತೇನೋ ಅದಾಗಿದೆ ಅಂತ ಹೇಳಿ ಬಿಟ್ಬಿಡಿ. ಅಂಡ್ ರಿಯಾಲಿಟಿನ ಅಕ್ಸೆಪ್ಟ್ ಮಾಡಿ. ಜಾಸ್ತಿ ಆ, ಬೇಡ ಆಗಿರೋದ್ರ ಬಗ್ಗೆ, ಅದ ಅದನ್ನ ಸರಿ ಮಾಡ್ಬೋದಿತ್ತೇನೋ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಬ್ಯಾಲೆನ್ಸ್ ಮಾಡ್ಕೊಳ್ಳಿ, ಅಡಾಪ್ಟ್ ಮಾಡ್ಕೊಳ್ಳಿ, ರಿಯಾಲಿಟಿನ ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಎಮೋಷನ್ಸ್ ನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಇಲ್ಲಿ ತುಂಬಾನೇ ನಿಮಗೆ ರೆಸ್ಪಾನ್ಸಿಬಿಲಿಟೀಸ್ ಇದೆ, ಇಲ್ಲಿ ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟೀಸ್ ಇದೆ. ಜಗ್ಗಲ್ ಮಾಡಕ್ ಹೋಗ್ಬೇಡಿ, ಓಕೆನಾ? ಅದೇನಾಗಿದೆ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಮೂವ್ ಆನ್ ಆಗಿ, ಅಥವಾ ಅದನ್ನ ಅಲ್ಲಿಗೆ ಬಿಟ್ಬಿಡಿ, ಅದನ್ನ ಅಲ್ಲಿಗೆ ಕ್ಲೋಸ್ ಮಾಡಿ. ಜಾಸ್ತಿ ಫಿನಾನ್ಷಿಯಲಿ ಸ್ವಲ್ಪ ಸ್ಟೇಬಲ್, ಅಂದ್ರೆ ಫಿನಾನ್ಷಿಯಲಿ ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಓವರ್ ಆಗಿ ಖರ್ಚು ಮಾಡುವಂಥದ್ದು ಅಥವಾ ನೀವೇ ಅನ್ನೆಸೆಸರಿ ಥಿಂಕ್ ಮಾಡ್ತಿದ್ರೆ ಅದು ಇನ್ನೆಲ್ಲೋ ತಗೊಂಡೋಗಿ ನಿಲ್ಸಿ ಹೆಲ್ತ್ ನ ಅಪ್ಸೆಟ್ ಮಾಡಿ ನಿಮಗೆ ಜಾಸ್ತಿ ಖರ್ಚುಗಳನ್ನು ತಗೊಂಬಂದು ಕೊಡ್ಬೋದು. ಅದ್ರ ಬಗ್ಗೆ ಗಮನ ಇರ್ಲಿ. ಪದೇ ಪದೇ ನೀವು ಹಾಸ್ಪಿಟಲ್ ಬಿಲ್ಸ್ ನ ಕಟ್ಬೋದು, ಅಥವಾ ನಿಮ್ಮ ಅದು ನಿಮಗೆ ಫಿನಾನ್ಷಿಯಲಿ ಹೊಡ್ತಾ ಕೊಡ್ಬೋದು. ಅಂಡ್ ಬೇರೆ ತರ ಏನಾದ್ರು ಸಮಸ್ಯೆ ಆದ್ರೆ ಡೆಫಿನೆಟ್ಲಿ ಯಾರು ಬರ್ಲಿಲ್ದಾಗ ನಮಗೆ ಬರೋದೇ ಹಣ, ಆ ಹಣನೇ ನಮಗೆ ಹೆಲ್ಪ್ ಮಾಡಕ್ ಬರೋದು. ಸೊ ಹಂಗಾಗಿ ಸ್ವಲ್ಪ ಫಿನಾನ್ಷಿಯಲಿ ನಿಮ್ಮ ಗಮನ ಇರ್ಲಿ, ನಿಮ್ಮ ಹೆಲ್ತ್ ಅನ್ನ ಅಪ್ಸೆಟ್ ಮಾಡ್ಕೋಬೇಡಿ. ಅಟ್ the same time ಸಂಬಂಧಗಳು ಎಷ್ಟಿರ್ಬೇಕು ಅಷ್ಟರಲ್ಲೇ ಇಟ್ಕೊಳ್ಳಿ.
ಅಂಡ್ ಆಲ್ಸೋ ಬೇಡ, ಎಲ್ಲರಿಗೂ ಹೆಲ್ಪ್ ಮಾಡ್ತೀನಿ ಅಂತ ಹೋದ್ರೆ ನಮ್ಮ ಎನರ್ಜಿನೇ ಡೆಫಿನೆಟ್ಲಿ ಡ್ರೈನ್ ಆಗುತ್ತೆ. ಸೊ ಅದನ್ನು ಕೂಡ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ನಿಮಗೆ ನೀವು ಬೌಂಡ್ರೀಸ್ ನ ಸೆಟ್ ಮಾಡ್ಕೊಳ್ಳಿ. ಲೈಫು ನಿಮಗೆ ಏನ್ ಡಿಮ್ಯಾಂಡ್ ಮಾಡುತ್ತೆ, ಶಾಂತವಾಗಿರಿ, ನನ್ನನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಪೀಸ್ಫುಲ್ ಆಗಿರಿ, ಪೀಸ್ ಆಫ್ ಮೈಂಡ್ ಇರ್ಲಿ, ಅಷ್ಟೇ ಲೈಫ್ ಡಿಮ್ಯಾಂಡ್ ಮಾಡೋದು. ಅಂಡ್ ಪರ್ಸನಲ್ ಸ್ಟಫ್ನ ನೀವೇನೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು. ರಿಯಾಲಿಟಿನ ಅಕ್ಸೆಪ್ಟ್ ಮಾಡ್ಕೊಂಡು ಮೂವ್ ಆನ್ ಆಗಿ ಅಷ್ಟೇನೆ. ತುಂಬಾ ಸಿಂಪಲ್ ಆಗಿ ಇಲ್ಲಿ ಯೂನಿವರ್ಸ್ ನಿಮಗೆ ಹೇಳ್ತಾ ಇದ್ದಾರೆ. ಇನ್ನು ಸೆವೆನ್ ಆಫ್ ಸೋರ್ಡ್ಸ್ ಇದೆ, ಲಾಸ್ಟ್ ಅಲ್ಲಿ ಸೆವೆನ್ ಆಫ್ ಸೋರ್ಡ್ಸ್ ಬಂದಿದೆ. Be very careful. ಎಲ್ಲಾ ಜನಗಳು ಒಳ್ಳೆಯವರಾಗಿರಲ್ಲ. ಎಲ್ಲರಿಗೂ ಹೆಲ್ಪ್ ಮಾಡ್ತೀನಿ ಅಂತ ಹೋಗ್ಬೇಡಿ. ಎಲ್ಲ ಒಂದ್ ಕಡೆ ನಿಮ್ಮ ಬೆನ್ನಿಂದೆ ನಿಮ್ಮ ಉಪಯೋಗನ ಪಡ್ಕೊಂಡು ನಿಮ್ಮ ಬೆನ್ನಾಗೆ ಚೂರಿ ಹಾಕುವಂತ ಜನಗಳು, ನಿಮಗೆ ಬ್ಯಾಕ್ ಸ್ಟೆಬ್ಬಿಂಗ್ ಮಾಡುವಂಥದ್ದು, ಮೈಂಡ್ ಗೇಮ್ ಮಾಡುವಂಥದ್ದು, ಅಥವಾ ನಿಮ್ಮ ಉಪಯೋಗನ ಪಡ್ಕೊಂಡು ನಿಮ್ಮನ್ನ ದೂರುವಂತವ್ರು, ನಿಮ್ ಬಗ್ಗೆ ಆ, ಏನಾದ್ರೂ ಒಂದು ಅಪವಾದಗಳನ್ನು ಹೊರಿಸುವಂತ ಜನಗಳು ತುಂಬಾ ಜಾಸ್ತಿ ಜನ ನಿಮ್ಗೆ ಸಿಗ್ತಾರೆ. So be very careful and ತುಂಬಾನೇ ಜಾಸ್ತಿ ಅಲರ್ಟ್ ಆಗಿರಿ. ಯಾಕೆಂದ್ರೆ ಇದೊಂಥರ ಥೆಫ್ಟಿಂಗ್, ನಿಮ್ಮ ನಿಮ್ ಕಡೆಯಿಂದ ಏನೇನು ಉಪಯೋಗ ಆಗತ್ತೆ ಎಲ್ಲದನ್ನು ಪಡ್ಕೊಳ್ತಾರೆ, ಆಮೇಲೆ ನಿಮ್ಮನ್ನೇ ದೂರ್ ಬಿಟ್ಟು ಹೋಗ್ತಾರೆ. ಸೊ ಆ ತರಾನು ಕೂಡ ನನಗೆ ಇಲ್ಲಿ ಕಾಣಿಸ್ತಾ ಇದೆ. ಜನಗಳ ವಿಚಾರದಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿ ನೀವು ಇರ್ಬೇಕು. ಮನಿ ವಿಷಯದಲ್ಲೂ ಕೇರ್ಫುಲ್ ಆಗಿರಿ, ಎಲ್ಲರಿಗೂ ಹೆಲ್ಪ್ ಮಾಡಕ್ ಹೋಗ್ಬೇಡಿ. ಸ್ಪೆಷಲಿ ನಿಮ್ಮ ಬಳಿ ಏನಾದ್ರೂ ವಿದ್ಯೆ ಇದ್ರೆ ಅದನ್ನ ಎಕ್ಸ್ಚೇಂಜ್ ಮಾಡ್ಕೊಳ್ಳುವಾಗ ತುಂಬಾನೇ ಹುಷಾರಾಗಿರಿ. ಎಲ್ಲರಿಗೂ ಅದನ್ನ ಆ, ಹಂಚೋದಕ್ಕೆ ಹೋಗ್ಬೇಡಿ. ಯೋಚನೆ ಮಾಡಿ, ಈ ಜನಕ್ಕೆ ನಾನು ಕೊಡ್ಬೋದು, ಅದ್ರಿಂದ ಉಪಯೋಗ ಇದೆಯಾ, ಅವರು ನನಗೆ ಗ್ರಾಟಿಟ್ಯೂಡ್ ತೋರಿಸ್ತಾರ, ಅವರು ನನಗೆ ಕರೆಕ್ಟ್ ಆಗಿ ನಡ್ಕೊಳ್ತಾರ ಅಂತ ನೋಡ್ಬಿಟ್ಟು ಅದಾದ್ಮೇಲೆ ಆ ವ್ಯಕ್ತಿಗಳ ಜೊತೆ ನೀವೇನ್ ಮಾಡ್ಬೇಕು ಅದನ್ನ ಮಾಡಿ. ಇಲ್ಲಿ ಡೆಫಿನೆಟ್ಲಿ ನಿಮಗೆ ಆ, ತುಂಬಾ ಜನಗಳು ನಿಮ್ಮಿಂದ ಉಪಯೋಗ ಪಡ್ಕೊಂಡು ಆಲ್ರೆಡಿ ನಿಮಗೆ ಬ್ಯಾಕ್ ಸ್ಟೆಬ್ಬಿಂಗ್ ಮಾಡಿರೋದಿದೆ, ಬೆನ್ನಿಗೆ ಚೂರಿ ಹಾಕೋದು, ನಿಮ್ಮ ನಿಮ್ಮ ಬಗ್ಗೆನೆ ಬೇರೆಯವ್ರ ಹತ್ರ ಹೋಗಿ ಮಾತಾಡುವಂಥದ್ದು, ಸೊ ಇದೆಲ್ಲ ಕೂಡ ಕಾಣಿಸ್ತಾ ಇದೆ. ಮತ್ತೆ ಅದೇ ಅದೇ ರಿಪೀಟ್ ಆಗ್ತಾ ಇದ್ರೆ ಮತ್ತೆ ನೀವು ಪೀಸ್ ಆಫ್ ಮೈಂಡ್ ನ ಕಳ್ಕೊಳ್ತೀರಾ, ಶಾಂತಿಯುತವಾಗಿ ಇರೋದಕ್ಕಾಗಲ್ಲ, ಮತ್ತೆ ನೀವು ಡಿಸ್ಟರ್ಬ್ ಆಗ್ತೀರಾ, ಮತ್ತೆ ಹೆಲ್ತ್ ಇಶ್ಯೂಸ್ ಗಳಾಗತ್ತೆ. ಸೊ ಹಂಗಾಗಿ ಸ್ವಲ್ಪ ಸೆಲ್ಫಿಶ್ ಜನಗಳ ಜೊತೆ, ಫ್ರಾಡ್ ಜನಗಳ ಜೊತೆ, ಚೀಟಿಂಗ್ ಮಾಡೋರ್ ಜೊತೆ, ಅಥವಾ ನಿಮ್ಮ ವಿದ್ಯೆ ಅಥವಾ ನಿಮ್ಮಲ್ಲಿರೋ ವಸ್ತುಗಳನ್ನ ಕಳ್ತನ ಮಾಡೋರ್ ಬಗ್ಗೆ ನೀವು ಕೇರ್ಫುಲ್ ಆಗಿ ಇರ್ಬೇಕು. ಇದು ಯೂನಿವರ್ಸ್ ಕಡೆಯಿಂದ ಬಂದಿರೋ ಒಂದು ವಾರ್ನಿಂಗ್ ಅಂತ ನೀವು ತಿಳ್ಕೊಳ್ಬಹುದು. ಸೊ ಇದು ಇವತ್ತಿನ ಒಂದು ರೀಡಿಂಗ್ ಆಗಿತ್ತು ಗೈಸ್. ಹೋಪ್ಫುಲಿ ನಿಮಗೆ ಈ ರೀಡಿಂಗ್ ರೆಸೊನೇಟ್ ಆಯ್ತು ಅಂತ ಅನ್ಕೊಂಡು ನಾನು ಈ ರೀಡಿಂಗ್ ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಇನ್ನು ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಯಾರೆಲ್ಲ ಇನ್ನು ಲೈಕ್ ಏನು ಹೊಸಬ್ರು ಯಾರಾದ್ರೂ ಇದ್ರೆ ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಂಡು ವಿಡಿಯೋನ ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಪರ್ಸನಲ್ ರೀಡಿಂಗ್ ಯಾರಿಗೆಲ್ಲ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮುಖಾಂತರ ನನ್ನನ್ನ ಸಂಪರ್ಕ ಮಾಡಬಹುದು. ವಿಡಿಯೋನ ಸಂಪೂರ್ಣವಾಗಿ ನೋಡೋದಕ್ಕಾಗಿ ಧನ್ಯವಾದಗಳು guys. Thank you so much. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಹೋಗೋಣ.